ಅಸ್ತಮಾ ತೊಂದರೆ ನಿವಾರಿಸುವಲ್ಲಿ ಸಹಕಾರಿಯಾಗಿರುವ ಮೂರು ಅದ್ಭುತವಾದ yoga mudregalu ಯಾವಂತಂದ್ರೆ ಅಸ್ತಮಾ ಮುದ್ರೆ, ಲಿಂಗ ಮುದ್ರೆ ಮತ್ತು ಸೂರ್ಯ ಮುದ್ರೆ. ಈ ಅಸ್ತಮಾ ಮುದ್ರೆ ಹೇಗ್ ಮಾಡ್ಬೇಕಂದ್ರೆ ಆಕಾಶ ತತ್ವ ಪ್ರತಿಪಾದಿಸುವ ಮಧ್ಯದ ಬೆರಳನ್ನು ಬೆಂಡ್ ಮಾಡಿ ಉಗುರುಗಳು ಮುಟ್ಟುವ ಹಾಗೆ ಜೋಡಿಸಬೇಕು. ಉಳಿದ ಎಲ್ಲಾ ಬೆರಳುಗಳನ್ನು ಬೇರ್ಪಡಿಸಿ ನೇರವಾಗಿ ಚಾಚಬೇಕು. ಈ ಮುದ್ರೆಯನ್ನು 7ರಿಂದ 10 ನಿಮಿಷ ಮಾಡಬೇಕು. ಇದು ಅಸ್ತಮಾ ತೊಂದರೆಗೆ ತುಂಬಾ ಉಪಯುಕ್ತವಾಗಿರ್ತಕ್ಕಂಥ ಮುದ್ರೆ. ಈ ಮುದ್ರೆ ಮಾಡೋದ್ರಿಂದ ಶ್ವಾಸಕೋಶಗಳು ಶಕ್ತಿಯುತವಾಗುತ್ತವೆ. ಉಸಿರಾಟದ ಸಮಸ್ಯೆ ನಿವಾರಿಸುವಲ್ಲಿ ಇದು ಸಹಕಾರಿಯಾಗಿದೆ. ದಿನಾಲೂ ಈ ಮುದ್ರೆ ಮಾಡೋದ್ರಿಂದ ಅಸ್ತಮಾದ ಮುಂದಿನ ಅಟ್ಯಾಕ್ ಕೂಡ ನಾವೇನಂತಂದ್ರೆ ತಡೆಗಟ್ಟಬಹುದು. ಅಸ್ತಮಾ ರೋಗಿಗಳಿಗೆ ಮತ್ತೊಂದು ಅದ್ಭುತವಾಗಿರ್ತಕ್ಕಂಥ ಯೋಗ ಮುದ್ರೆ ಯಾವ್ದಂದ್ರೆ ಅದು ಲಿಂಗ ಮುದ್ರೆ. ಈ ಲಿಂಗ ಮುದ್ರೆ ಕೂಡ ಏನಂತಂದ್ರೆ ಶ್ವಾಸಕೋಶಗಳ ತೊಂದರೆ ನಿವಾರಿಸುವಲ್ಲಿ ಇದು ಸಹಕಾರಿಯಾಗಿದೆ. ಲಿಂಗ ಮುದ್ರೆ ಹೇಗೆ ಮಾಡ್ಬೇಕಂದ್ರೆ ಎರಡೂ ಕೈಗಳನ್ನ ಪರಸ್ಪರ ಹೆಣೆದು ಒಂದು ಕೈಯ ಹೆಬ್ಬೆರಳನ್ನು ನೇರವಾಗಿಟ್ಟು ಇನ್ನೊಂದು ಕೈಯ ಹೆಬ್ಬೆರಳನ್ನು ಅದರ ಸುತ್ತ ಇಡಬೇಕು. ಇದೇನಂತಂದ್ರೆ ಲಿಂಗ ಮುದ್ರೆ ಆಗುತ್ತದೆ. ಈ ಮುದ್ರೆಯನ್ನ ನಾವು 15 ನಿಮಿಷಗಳವರೆಗೆ ಮಾಡಬೇಕು. ಅಸ್ತಮಾ ತೊಂದರೆ ನಿವಾರಿಸುವಲ್ಲಿ ಸಹಕಾರಿಯಾಗಿರ್ತಕ್ಕಂಥ ಇನ್ನೊಂದು ಅದ್ಭುತವಾದ ಮುದ್ರೆ ಯಾವುದಂತಂದ್ರೆ ಸೂರ್ಯ ಮುದ್ರೆ. ಇಲ್ಲೇನ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕಿದಂದ್ರೆ ಪೃಥ್ವಿ ತತ್ವ ಪ್ರತಿಪಾದಿಸ್ತಕ್ಕಂಥ ಉಂಗುರು ಬೆರಳಿನ ತುದಿಯನ್ನ ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ಬುಡಕ್ಕೆ ಹಚ್ಚಿ ಹೆಬ್ಬೆರಳನ್ನು ಉಂಗುರು ಬೆರಳಿನ ಮೇಲೆ ಇಡಬೇಕಿದೆ. ಏನಂತಂದ್ರೆ ಸೂರ್ಯ ಮುದ್ರೆ ಆಗುತ್ತದೆ. ಈ ಮುದ್ರೆಯಿಂದ ಶರೀರದ ಉಷ್ಣತೆ ಹೆಚ್ಚುತ್ತದೆ. ಅಸ್ತಮಾ ನಿವಾರಿಸುವಲ್ಲಿ ಇದು ಸಹಕಾರಿಯಾಗಿದೆ. ಸೂರ್ಯ ಮುದ್ರೆಯು 45 ನಿಮಿಷ ಒಂದೇ ಸಲ ಮಾಡಬಹುದು, ಇಲ್ಲ ದಿನಕ್ಕೆ 3 ಸಲ 15 15 15 ನಿಮಿಷದಂತೆ ಡಿವೈಡ್ ಮಾಡಿ ಕೂಡ ನಾವು ಈ ಮುದ್ರೆಯನ್ನ ಮಾಡಬಹುದು. ಈ ಮೂರು ಅದ್ಭುತವಾದ ಮುದ್ರೆಗಳಲ್ಲಿ ಯಾವ್ದಾದ್ರೂ ಒಂದು ಮುದ್ರೆ ಮಾಡಿದ್ರು ಕೂಡ ಏನಂತಂದ್ರೆ ಇಲ್ಲಿ ಅಸ್ತಮಾ ತೊಂದರೆ ನಿವಾರಣೆಗೆ ಇದು ಸಹಕಾರಿಯಾಗುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.